ಅಸ್ಪೃಶ್ಯತೆ ವಿರುದ್ಧ ಹೋರಾಟ ನಡೆಸಬೇಕಾದ ದಲಿತ ಸಮುದಾಯದಲ್ಲೇ ನವ ಅಸ್ಪೃಶ್ಯತೆ ಆಚರಣೆಯಲ್ಲಿದ್ದು, ಆದಿ Karnataka ಸಮುದಾಯದವರು ದೇವಾಲಯ ಪ್ರವೇಶಿಸಿದರು ಎಂಬ ಕಾರಣಕ್ಕೆ ವಾಲ್ಮೀಕಿ ನಾಯಕ ಸಮುದಾಯದವರು ಪ್ರಾಚೀನ ದೇಗುಲ ತ್ಯಜಿಸಿ ಪ್ರತ್ಯೇಕ ದೇವಾಲಯ ನಿರ್ಮಿಸಿಕೊಂಡಿದ್ದಾರೆ. ಈ ಘಟನೆಗೆ ಸಾಕ್ಷಿಯಾಗಿರುವುದು ಮೈಸೂರು ತಾಲೂಕಿನ ಕೆಂಚಲಗೂಡು ಗ್ರಾಮ. ನಗರಕ್ಕೆ ಹೊಂದಿಕೊಂಡಂತೆಯೇ ಇರುವ ಸುಮಾರು ನೂರ ಇಪ್ಪತ್ತು ಕುಟುಂಬಗಳನ್ನು ಒಳಗೊಂಡ ಪುಟ್ಟ ಗ್ರಾಮವಿದು. ಇದರಲ್ಲಿ ನಲವತ್ತೈದು ಆದಿ Karnataka ಸಮುದಾಯದ ಕುಟುಂಬಗಳು, ವಾಲ್ಮೀಕಿ ನಾಯಕ ಸಮುದಾಯದ ಐವತ್ತು ಹಾಗೂ ಸುಮಾರು ಐದು ಅರಸು ಸಮುದಾಯದ ಕುಟುಂಬಗಳು ವಾಸವಿವೆ. ಗ್ರಾಮದ ಪರಿಮಿತಿಯಲ್ಲಿ ಮುಜರಾಯಿ ಇಲಾಖೆಗೆ ಸೇರಿದ ಮೂರು ದೇವಾಲಯಗಳೂ ಇವೆ. ಇಲ್ಲಿ ವಾಲ್ಮೀಕಿ ನಾಯಕ ಹಾಗೂ ಅರಸು ಸಮುದಾಯಕ್ಕೆ ಸೇರಿದವರು ಪೂಜೆ ಸಲ್ಲಿಸುತ್ತಾ ಬಂದಿದ್ದಾರೆ. ಗ್ರಾಮದಲ್ಲಿನ ಲಕ್ಷ್ಮೀನಾರಾಯಣಸ್ವಾಮಿ ದೇಗುಲ ಮುಜರಾಯಿ ಇಲಾಖೆಯ ಸುಪರ್ದಿಯಲ್ಲಿದ್ದರೂ ತೀರಾ ಇತ್ತೀಚಿನವರೆಗೆ ಈ ದೇಗುಲಕ್ಕೆ ಪರಿಶಿಷ್ಟ ಜಾತಿಯವರಿಗೆ ಪ್ರವೇಶ ಇರಲಿಲ್ಲ. ಸಮುದಾಯದ ಕೆಲವರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿ ಎರಡು ಸಾವಿರದ ಇಪ್ಪತ್ಮೂರರ ಅಕ್ಟೋಬರ್ ಎರಡರಂದು ಮುಜರಾಯಿ ಇಲಾಖೆಗೆ ದೂರು ನೀಡಿದರು. ಅದನ್ನ ಆಧರಿಸಿ ಡಿಸೆಂಬರ್ ಎರಡರಂದು ಲಕ್ಷ್ಮೀನಾರಾಯಣಸ್ವಾಮಿ ದೇಗುಲಕ್ಕೆ ಆದಿ Karnataka ಸಮುದಾಯದವರಿಗೆ ಪ್ರವೇಶ ಕಲ್ಪಿಸಲಾಯಿತು. ಆದರೆ ಹೀಗೆ ದೇಗುಲ ಪ್ರವೇಶಿಸಿದವರಿಗೆ ಗ್ರಾಮದ ಇತರರು ಬಹಿಷ್ಕಾರ ಹಾಕಿದ್ದಾರೆ ಎಂಬ ಆರೋಪವೂ ಕೇಳಿಬಂದಿದೆ.
ದಲಿತ ವ್ಯಕ್ತಿ ದೇವಸ್ಥಾನ ಒಳಗೆ ಪ್ರವೇಶ ಮಾಡ್ದ ಅಂಥೇಳಿ ಅವನಿಗೆ ಒಂದು ದಂಡವನ್ನು ವಿಧಿಸಿ ದೇವಸ್ಥಾನವನ್ನು ಶುದ್ಧೀಕರಿಸ್ತಾರೆ. ಆ ಒಂದು ವಿಚಾರವಾಗಿ ನಾವು ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಸಂಬಂಧಪಟ್ಟ ಇಲಾಖೆಗಳಿಗೆ ದೂರನ್ನು ಕೊಟ್ಟಿರ್ತೇವೆ. ಆ ಸಂಬಂಧ ಎರಡನೇ ತಾರೀಕು ಹನ್ನೆರಡನೇ ತಿಂಗಳು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ದೇವಸ್ಥಾನಕ್ಕೆ ಮುಕ್ತ ಅವಕಾಶಗಳನ್ನು ಕೊಟ್ಟಿರ್ತಾರೆ. ಅದಾದ ಅದಾದ ನಂತರ ಮಾರನೇ ದಿನಕ್ಕೇ ಉಳಿದ ಊರಿನ ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ ಮೈಲಿಗೆ ಆಗೋಯ್ತು, ದೇವಸ್ಥಾನ ಪ್ರವೇಶ ಮಾಡಿದ್ರು ದಲಿತರು ಅಂಥೇಳಿ ಇನ್ನೊಂದು ದೇವಸ್ಥಾನ ಕಟ್ಟಿ ನಾವು ಯಾರು ದೇವಸ್ಥಾನ ಪ್ರವೇಶ ಮಾಡಿದ್ವಿ ಅವ್ರಿಗೆ ಬಹಿಷ್ಕಾರ ಹಾಕಿ ನಮಗೆ ಭಾಳ ಅವಮಾನ ಮಾಡಿದ್ದಾರೆ.
ಒಂದು ತಿಂಗಳ ಹಿಂದೆ ಈ ಥರ ಹಬ್ಬ ಮಾಡೋ ಉದ್ದೇಶದಿಂದ ಮರಂಕ ಮರಂಕಯ್ಯ ಅವರು ಮತ್ತು ಬೇರೆಯವರು ದೇವಸ್ಥಾನಕ್ಕೆ ಪ್ರವೇಶ ಮಾಡಿದರು ಅಂತ ನನಗೆ ಪೇಪರಲ್ಲಿ ನೋಡಿದೆ. ನನಗೂ ಆ ವಿಷಯ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಕೂಡ ಚರ್ಚೆ ಮಾಡಿದೆ. ತಪ್ಪೇನಿದೆ, ಅವರು ವೈಯಕ್ತಿಕ, ಇದು ಸಾರ್ವಜನಿಕರ ಆಸ್ತಿ, ಯಾರಾದರೂ ಪ್ರವೇಶ ಮಾಡ್ಬೋದು.
ಪರಿಶಿಷ್ಟ ಜಾತಿಯವರು ದೇಗುಲದ ಒಳಗೆ ಕಾಲಿಟ್ಟಿದ್ದು ವಾಲ್ಮೀಕಿ ನಾಯಕ ಸಮುದಾಯದ ಮುಖಂಡರನ್ನ ಕೆರಳಿಸಿದ್ದು, ಅವರು ಲಕ್ಷ್ಮೀನಾರಾಯಣ ದೇಗುಲಕ್ಕೆ ಪರ್ಯಾಯವಾಗಿ ಆ ದೇಗುಲದ ಪಕ್ಕದಲ್ಲೇ ಹೊಸದಾಗಿ ಇನ್ನೊಂದು ದೇಗುಲ ಕಟ್ಟಿದ್ದಾರೆ. ಕೇವಲ ಒಂದು ತಿಂಗಳ ಅಂತರದಲ್ಲಿಯೇ ಹೊಸ ದೇವಾಲಯ ತಲೆಗೆತ್ತಿದೆ. ಇದಕ್ಕಾಗಿ ಗ್ರಾಮಸ್ಥರಿಂದ ಪ್ರತಿ ಮನೆಗೆ ಐದು ಸಾವಿರದಿಂದ ಹದಿನೈದು ಸಾವಿರದವರೆಗೆ ಹಣ ಸಂಗ್ರಹಿಸಲಾಗಿದೆ. ಹೊಸ ದೇಗುಲವನ್ನು ಸರ್ಕಾರಿ ಜಾಗದಲ್ಲಿ ನಿರ್ಮಿಸಿರುವುದರಿಂದ ನಮಗೂ ಪ್ರವೇಶ ಕಲ್ಪಿಸಬೇಕು ಅಂತ ಆದಿ Karnataka ಸಮುದಾಯದವರು ಒತ್ತಾಯಿಸಿದ್ದಾರೆ. ಆದರೆ ಹೊಸ ದೇವಾಲಯವನ್ನ ನಿರ್ಮಿಸಿರುವುದು ಖಾಸಗಿ ಜಾಗದಲ್ಲಿ. ಹೀಗಾಗಿ ಅಲ್ಲಿನ ರೀತಿ ರಿವಾಜು ನಮಗೆ ಬಿಟ್ಟಿದ್ದು ಎಂದು ನಾಯಕ ಸಮುದಾಯದ ಮುಖಂಡರು ಹೇಳ್ತಾರೆ.
ಅದು ನಿಜವಾಗಿ ಸಾರ್ವಜನಿಕರ ಸರ್ಕಾರಿ ಜಾಗ ಆಗಿದ್ರೆ ಪ್ರತಿಯೊಬ್ಬರಿಗೂ ಅವಕಾಶ ಇರ್ತದೆ. ಅದು ಖಾಸಗಿ ಸತ್ವವಾಗಿದ್ರೆ ನಮಗೆ ಅದು ಅಧಿಕಾರ ಇಲ್ಲ ಕೇಳಲಿಕ್ಕೆ.
ಸರಿ
ಅರ್ಥ ಆಯ್ತಾ? ಅವ್ರ ದಾಖಲಾತಿನ ತಹಸೀಲ್ದಾರ್ ನಮಗೆ ಒದಗಿಸ್ತಾರೆ. ಈಗಾಗಲೇ ಗ್ರಾಮ ಠಾಣೆಗೆ ನಾನು ಹೇಳಿದ್ದೀನಿ ಅಂತಕ್ಕಂಥ ಮಾತನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಅವರು ಕೂಡ ಎಲ್ಲರೂ ಕೂಡ ಅರ್ಥವಾಗಿದೆ. ಅರ್ಥ ಆಯ್ತಾ? ಅವ್ರು ಯಾವ ದೇವ್ರು ಕೂರಿಸ್ಕೊತಾರೋ, ಯಾವ ಮಾರಮ್ಮನ ಕೂರಿಸ್ಕೊತಾರೋ, ಯಾವ ಉತ್ಸವ ಮಾಡ್ತಾರೋ, ಅವ್ರ ಸ್ವಂತದ್ದಾಗಿದ್ರೆ ನಿಮ್ಗೆ ಕೇಳಲಿಕ್ಕೆ ಬರೋದಿಲ್ಲ, ನನಗೂ ಕೇಳಲಿಕ್ಕೆ ಬರೋದಿಲ್ಲ. ಸರ್ಕಾರಿ ಜಾಗದಲ್ಲಿ ಅವ್ರು ಕಟ್ಟಿದರೆ ನಿರ್ಮಿಸ್ತೀರಿ ಅಂತ ಹೇಳಿದ್ರೆ ನೀವು ಕೂಡ ಪ್ರವೇಶ ಮಾಡಿ, ನೀವು ಹೇಳ್ದಂಗೆ ಅದನ್ನ ಅನುಮತಿನ ಪೊಲೀಸ್ ಇಲಾಖೆ ಇದೆ, ಕಂದಾಯ ಇಲಾಖೆ ಇದೆ, ಅವಕಾಶ ನಿಮ್ಗೆ ಕಲ್ಪಿಸ್ಕೊಡ್ತಾರೆ, ಸಮಾಜ ಕಲ್ಯಾಣ ಇಲಾಖೆ ಇದೆ.
ಈ ಸಂಬಂಧ ಮೈಸೂರು ತಹಶೀಲ್ದಾರ್ ಮಹೇಶ್ ನೇತೃತ್ವದಲ್ಲಿ ಮಂಗಳವಾರ ಗ್ರಾಮದಲ್ಲಿ ಶಾಂತಿ ಸಭೆ ನಡೆಯಿತು. ಸಭೆಯಲ್ಲಿ ಮಾತನಾಡಿದ ಗ್ರಾಮದ ಪರಿಶಿಷ್ಟ ಜಾತಿಯ ಕೆಲವರು ದೇವಾಲಯಕ್ಕೆ ನಮಗೆ ಪ್ರವೇಶ ಬೇಡ, ಸಂಪ್ರದಾಯ ಪಾಲಿಸ್ತೇವೆ ಎಂದಿದ್ದಾರೆ. ಕೆಲವರು ಸರ್ಕಾರಿ ಜಾಗದಲ್ಲಿಯೇ ನಿರ್ಮಾಣವಾಗಿದ್ರೆ ನಮಗೆ ಪ್ರವೇಶ ಬೇಕೇ ಬೇಕು ಅಂತ ಒತ್ತಾಯಿಸುತ್ತಿದ್ದಾರೆ.
ಅದು ಅದು ಸಾರ್ವಜನಿಕ ದೇವಸ್ಥಾನ ಅಲ್ವಾ?
ಅಲ್ವನ ಇಲ್ವನ ಕ್ಲಾರಿಫೈ ಮಾಡ್ಕೊಡಿ ಸರ್.
ಏ ಇರೋ ಸ್ವಲ್ಪ ಇರೋ ನೀನು ಅದನ್ನು ನಮಗೆ ನಮಗೆ ಕ್ಲಾರಿಫೈ ಮಾಡಬೇಕು.
ಕೇಳಿ ಕೇಳಿ, ಸರ್ಕಾರಿ ಜಾಗದಲ್ಲಿ ಕಟ್ಟಿದ್ರೆ ಅದು ಸಾರ್ವಜನಿಕ,
ಹ್ಮ್
ಸಾರ್ವಜನಿಕರದು
ಸರ್ಕಾರಿ ಜಾಗ ಅಲ್ಲ ಅಂತಂದ್ರೆ ಖಾಸಗಿ ಕಟ್ಟಿದ್ರೆ ಸಾರ್ವಜನಿಕ ಅಲ್ಲ.
ಹಾ ಸರಿ ಸರಿ ಸ್ವಾಮಿ, ಅದು ನಾನು
ಸಾರ್ವಜನಿಕರದಲ್ಲ.
ಯಾವ ಜಾಗದಲ್ಲಿ ಹೊಸ ದೇಗುಲ ನಿರ್ಮಾಣವಾಗಿದೆ ಎಂಬುದು ಖಚಿತವಾದ ನಂತರ ಮುಂದಿನ ನಿರ್ಧಾರ ತೆಗೆದುಕೊಳ್ಳೋಣ ಅಂತ ಹಿರಿಯರು ಹೇಳಿದರು. ನಂತರ ಎರಡೂ ಸಮುದಾಯದವರ ಮನವೊಲಿಸುವ ಕಾರ್ಯವನ್ನ ತಹಶೀಲ್ದಾರ್ ಮಾಡಿದರು.
ಈ ರೀತಿ ಕಿತ್ತಾಡೋದು ನೋಡಿದ್ರೆ ನಂಗೆ ಯಾಕೋ ಬೇಸರ ಆಗ್ತಾ ಇದೆ. ಇದನ್ನ ಮಾಡಬೇಡ್ರಿ. ಇವತ್ತು ನಾವೆಲ್ಲ ಬಂದಿರ್ತಕ್ಕಂಥದ್ದು ಏನು, ಈ ರೀತಿ ಸಮಸ್ಯೆಗಳು ಬೇಡ, ಈ ರೀತಿ ಸಮಸ್ಯೆಗಳಾಗಬಾರ್ದು, ಅದನ್ನೆಲ್ಲ ಬಗೆಹರಿಸ್ಕೊಳ್ಬೇಕು. ನೀವೆಲ್ಲ ಒಂದ ಗ್ರಾಮ ಒಂದಾಗಿರ್ಬೇಕು. ಗ್ರಾಮನ ಬೇರೆ ಮಾಡಿದ್ರೆ ಮುಂದೆ ಏನಾಗ್ತದೆ?
ಒಟ್ಟಾರೆ ಗ್ರಾಮದಲ್ಲಿ ಅಸ್ಪೃಶ್ಯತೆ ಆಚರಣೆಗೆ ಕೊನೆ ಹಾಡಬೇಕು ಎಂದು ಆದಿ Karnataka ಸಮುದಾಯದವರು ಒತ್ತಾಯ ಮಾಡಿದರು.
ದೇವಸ್ಥಾನಗಳಿಗೆ ಪ್ರವೇಶ ಇಲ್ಲ.